ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ 1 4ನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆ ಕಲಿಕಾ ಫಲವನ್ನು ಆಧರಿಸಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ನನ್ನ ವಿಡಿಯೋಕ್ಕೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನನ್ನು ಒತ್ತಿ, ನಿಮಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಸಿಗುತ್ತೆ. ಸೊ ಇಲ್ಲಿ ವಿಷಯ ಗಣಿತ, ತರಗತಿ 4, ರೂಪಣಾತ್ಮಕ ಮೌಲ್ಯಮಾಪನ 1, ಅಂಕಗಳು 15. ಸೊ ಇಲ್ಲಿ ಫಸ್ಟ್ ಮೇನ್ ಕ್ವೆಶನಲ್ಲಿ ಸರಿಯಾದ ಪದವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಸೊ ಆವರಣದಲ್ಲಿ ಮೂರು ಪದಗಳನ್ನು ಕೊಟ್ಟಿದ್ದೀನಿ. ಮಕ್ಕಳು ಆ ಮೂರು ವಾಕ್ಯವನ್ನು ಓದಿ ಅರ್ಥೈಸಿಕೊಂಡು ಸರಿಯಾದ ಪದವನ್ನು ಅಲ್ಲಿ ತುಂಬಬೇಕಾಗತ್ತೆ. ಸೊ ಇದಕ್ಕೆ 3 ಅಂಕ. ಎರಡನೇ ಪ್ರಶ್ನೆ, ಕೊಟ್ಟಿರುವ ಆಕೃತಿಗಳ ಸುತ್ತಳತೆ ಕಂಡುಹಿಡಿಯಿರಿ. ಸೊ ಒಂದಕ್ಕೆ 4 ಅಂಕ. ಸೊ ಇಲ್ಲಿ ಎರಡಿದ್ದಾವೆ. ಸೊ ಒಟ್ಟು 8 ಅಂಕಗಳ ಪ್ರಶ್ನೆ ಇದು. ಸೊ ಇಲ್ಲಿ ಕಾಣ್ಬೋದು, ಒಂದು ತ್ರಿಭುಜ ಇದೆ, ಇನ್ನೊಂದು ಆಯತ ಇದೆ. ಸೊ ಈ ಬಾಹುಗಳ ಸುತ್ತಳತೆಯನ್ನು ಮಕ್ಕಳು ಸಂಕಲನ ಮಾಡಿ ಕಂಡುಹಿಡಿಬೇಕಾಗುತ್ತೆ. ಸೊ ಇದು ಸೆಂಟಿಮೀಟರಲ್ಲಿದೆ. ಇದಕ್ಕೆ 8 ಅಂಕ. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಆಕೃತಿಯ 4 ಬಾಹುಗಳ ಅಳತೆ ನೀಡಿದೆ. ಸೊ ಇದರ ಸುತ್ತಳತೆ ಬಂದು 24 ಸೆಂಟಿಮೀಟರ್. ಆದರೆ ಉಳಿದ ಬಾಹುಗಳ ಉದ್ದ ಕಂಡುಹಿಡಿಬೇಕಾಗ್ತದೆ ಮಗು. ಒಂದು ಬಾಹುವಿನ ಅಳತೆ ಕೊಟ್ಟಿಲ್ಲ, ಆ ಬಾಹುವಿನ ಅಳತೆಯನ್ನು ಮಗು ಕಂಡುಹಿಡಿಬೇಕಾಗ್ತದೆ. ಸೊ ಇದಕ್ಕೆ 4 ಅಂಕ. ನೋಡಿದ್ರಲ್ಲ, ಕಲಿಕಾ ಫಲವನ್ನು ಆಧರಿಸಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.